Hi friends, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಎಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಅಂತಂದರೆ ನಮ್ಮ ಬಾವರು ಮತ್ತು ನಮ್ಮ ಮಾನಿ ಮೋಕ್ಷ ಎಲ್ಲ ಶಬರಿಮಲೆಗೆ ಹೊರಡ್ತಾ ಇದ್ದಾರೆ. ಇವತ್ತು ಇಡ್ಮುಡಿ ಕಟ್ತಾ ಇದ್ದಾರೆ ಅವ್ರಿಗೆ. ಸೊ ಆ ದಿನದ ವೀಡಿಯೋ ಆಗಿರುತ್ತೆ ಇದು. ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ನೋಡ್ತಾ ಇರೋದು. ಸೊ ವ್ಲಾಗ್ ಚೆನ್ನಾಗಿದೆ, ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಮರದ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ವ್ಲಾಗರ್ ಅಂತ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಇವ್ರನ್ನ ರಾಜಸ್ವಾಮಿನ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ವಾರ ಆರ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, Ayyappa.
ರಾಜುಗೆ ಹಾಕೋರು ಎಲ್ಲಾರು ಮಕ್ಳಿಗೆ ಹೊಸವ್ರಿಗೆ ಹೊರಕ್ಕಾಗಲ್ಲ ಅಂತ.
Ayyappa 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 ಸ್ವಾಮಿ Ayyappa Ayyappa Ayyappa. ಅಲ್ಲೇ ನಿಂತ್ಕೊಂಡು ಮಾಡೋಕೆ ಕಾಣುತ್ತೆ. ನಾನು ಹೋಗ್ತೀನಿ. ಗೈಸ್, ಇವಾಗ ಶಬರಿಮಲೆ ಅವರು ಹೊರಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬಂದ್ರಿ ನೋಡ್ಕೊಂಡು ಹೋಗೋಣ ಅಂತ.
ದಾನ ಪ್ರಭುವೇ, ಹದಿನೆಂಟು ಮೆಟ್ಟಿಲ ಒಡೆಯನೇ, ರಾಜಾದಿ ರಾಜನೇ, ರಾಜಕುಮಾರನೇ, ಮಕರ ಜ್ಯೋತಿಯೇ, ಅಖಿಲಾಂಡ ಕೋಟಿ.
ಸೊ ನೋಡ್ಬೋದು, ಎರಡು ಟಿ ಟಿ ಮಾಡಿದ್ದಾರೆ. ಡೆಕೋರೇಷನ್ ನೋಡ್ಬೋದು ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ. ಸೊ ಕಲರ್ಫುಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ.
ಸೊ ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು Ayyappa ಸ್ವಾಮಿ ಅವ್ರದ್ದು. ಸೊ ಮುಂಚೆಲ್ಲ ನೋಡಿರಲಿಲ್ಲ. ಸೊ ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ. ಅಂದರೆ ಟಿ ಟಿನ ಮೂರು ರೌಂಡ್ ಸುತ್ತಬಿಟ್ಟು ನಿಂತ್ಕೋಬೇಕು. ಆಚೆ ಕಡೆ ಟಿ ಟಿಗೆಲ್ಲ ಪೂಜೆ ಮಾಡ್ತಾರೆ. ಸೊ ವ್ಲಾಗ್ ಮಾತ್ರ ಸೂಪರ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ಸ್ಟೈಲ್ ವ್ಲಾಗರ್ ಅಂತ.
ಬಾಯ್ ಬಾಯ್ ಬಾಯ್.